ಸರಕಾರದ ಸೌಲಭ್ಯ ಯಾರು ವಂಚಿತವಾಗಬಾರದು, ಪ್ರತಿಯೊಬ್ಬರು ಪಡೆದುಕೊಳ್ಳಲು ಶಿಕ್ಷಕ ಈಶ್ವರಪ್ಪ ಸಲಹೆ. ಮಸ್ಕಿ ತಾಲೂಕಿನ ಅಂತರಗಂಗೆ ಗ್ರಾಮದಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಂಗನವಾಡಿ ಕೇಂದ್ರದಲ್ಲಿ ಮಕ್ಕಳ ಆಗುವ ನಿರೀಕ್ಷೆಯಲ್ಲಿರುವ ಮಹಿಳೆಯರಿಗೆ ಸರ್ಕಾರದ ಇಲಾಖೆ ಕಿಟ್ಗಳನ್ನು ನೀಡಲಾಯಿತು. ಪ್ರಾಸ್ತಾವಿಕವಾಗಿ ಮಾತನಾಡಿದ ಅಂಗನವಾಡಿ ಶಿಕ್ಷಕಿ ಲಲಿತಾ ಸಾಲಿಮಠ್, ರಕ್ತಹೀನತೆ ಕಡಿಮೆ ಇರುವ ಮಹಿಳೆಯರಿಗೆ ಸರ್ಕಾರದಿಂದ ಬರುವ ಸೌಲಭ್ಯವನ್ನ ಪಡೆದುಕೊಳ್ಳಬೇಕು ಎಂದು ತಿಳಿಸಿದರು. ಶಿಕ್ಷಕ ಈಶ್ವರಪ್ಪ ಜಂಬಿಗಿ ಮಾತನಾಡಿ, ಪ್ರತಿಯೊಬ್ಬ ಮಹಿಳೆಯರು ಸರ್ಕಾರದ ಸೌಲಭ್ಯವನ್ನ ಪಡೆದುಕೊಂಡಾಗ ಜೀವನ ಸಾರ್ಥಕವಾಗುತ್ತದೆ ಮತ್ತು ಇದನ್ನು ಗಂಭೀರವಾಗಿ ಪರಿಗಣಿಸಿ ಇಂತಹ ಕಿಟ್ಗಳನ್ನ ಸರ್ಕಾರ ನಿಮಗೆ ಕಳುಹಿಸಿರುತ್ತದೆ. ರಕ್ತಹೀನತೆ ಕಡಿಮೆ ಇರುವುದರಿಂದ ಪ್ರತಿಯೊಬ್ಬರು ಇದನ್ನು ಉಪಯೋಗಿಸಿದಾಗ ನಿಮ್ಮ ಬದುಕು ಸುಗಮವಾಗಿರುತ್ತದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮಕ್ಕಳ ನಿರೀಕ್ಷೆಗೆ ಆದ ತಾಯಂದಿರು, ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯ ಲಕ್ಷ್ಮಣ ಸಿಂಗ್ ಹುಲುಗಯ್ಯ, ಗುತ್ತೇದಾರ್ ವಿರೂಪಾಕ್ಷಯ್ಯ ಸ್ವಾಮಿ ಸೇರಿದಂತೆ ಅಂಗನವಾಡಿ ಸಹಾಯಕರು, ಆಶಾ ಕಾರ್ಯಕರ್ತೆಯರು, ಇನ್ನು ಅನೇಕರು ಉಪಸ್ಥಿತರಿದ್ದರು. Virupakshaiah Salimath, NKS TV4 news, Raichur.
ಈ ತಾಯಂದಿರು ಮಕ್ಕಳಾಗ್ಲಾರಕ್ಕೆ ಅವರ ಪೌಷ್ಟಿಕತೆ ಕೊರತೆ ಇದ್ದ ಸಲುವಾಗಿ ಸರ್ಕಾರ ಅದನ್ನು ಗುರುತಿಸಿ ಈ ಯೋಜನೆಯನ್ನು ತಂದು ಆ ಸಭೆಗೆ ಆಗಮಿಸಿದಂಥ ಊರಿನ ಹಿರಿಯರೇ ಹಾಗೂ ಗುರುಮಾತೆಯರೇ ಹಾಗೂ ಆಯಾ ಮೇಡಮರೇ ಹಾಗೂ ತಾಯಂದಿರೇ ಮತ್ತು ಮಕ್ಕಳೇ ಹಾಗೂ ಗುರುಗಳೇ, ಇದು ಯಾಕೆ ಸರ್ಕಾರ ಮಾಡಿತ್ತಂದ್ರೆ ಈ ಗ್ರಾಮೀಣ ಪ್ರದೇಶದಲ್ಲಿ ಬಡತನ ಬಹಳ ತಾಯಂದಿರಿಗೆ, ಅದಕ್ಕೆ ಪೌಷ್ಟಿಕ ಅಂದ್ರೆ ಈಗ ಹಾಲು ಮೊಟ್ಟೆ ಇಂಥವೆಲ್ಲ ತಗೊಂಡು ದಿನಾಲು ತಿನ್ನಲಿಕ್ಕೆ ಆಗೋದಿಲ್ಲ. ಪೌಷ್ಟಿಕ ಅಂದ್ರೆ ಇದ್ರಲ್ಲಿ ಏನು ಎಲ್ಲದರಲ್ಲಿ ಪೌಷ್ಟಿಕ, ಈ ಪುಡಿಯಲ್ಲಿ ಪೌಷ್ಟಿಕ ಅಂದ್ರೆ ಎಲ್ಲಾ ತರ ಕುಡಿಸಿರ್ತಾರೆ. ನಿಮ್ಗೆ ಯಾವ ತರ ರಕ್ತ ಆಗ್ಬೇಕು, ರಕ್ತಹೀನತೆಯಿಂದನೂ ಕಾರಣದಿಂದನೂ ಮಗು ಮಕ್ಕಳು ಆಗ್ಲಾರಂತ ಒಂದು ಅಲ್ಲಿ ಅಭ್ಯಾಸ ಆಗಿರ್ತದೆ. ಡಾಕ್ಟರ್ಸ್ ಸರ್ಚ್ ಮಾಡಿಸ್ತಾರೆ, ಸರ್ಚ್ ಮಾಡಿ ಅದನ್ನ ಅಭ್ಯಾಸ ಮಾಡಿ ಇದನ್ನ ಯೋಜನೆ ಒಂದು ಜಾರಿ ತಂದು ಬಡ ತಾಯಂದಿರಿಗೆ ಇದೊಂದು ತಲುಪಿಸಿದರೆ, ಸರ್ಕಾರದಿಂದ ತಲುಪಿಸಿದರೆ ಅವರು ಕೂಡ ಮಗುವನ್ನು ಹೆರಿಗೆ ಆಗ್ಬೋದು ಅನ್ನುವಂಥ ಒಂದು ಉದ್ದೇಶದಿಂದ ಇವೆಲ್ಲ ನೀವು ಇದು ಮಾಡಿ ಇದನ್ನ ಸರಿಯಾಗಿ ನೀವೇ ತಿನ್ರಿ. ಯಾಕಂದ್ರೆ ನೀವು ತಿನ್ನೋದ್ರಿಂದ ಮಕ್ಕಳಿಗೆ ತಿನ್ನಿಸ್ತಾರೆ, ನೀವೇ ತಿನ್ರಿ, ಮಕ್ಕಳಿಗೆ ತಿನ್ನಿಸ್ರಿ. ಆದ್ರೆ ನೀವು ತಿನ್ನೋದ್ರಿಂದ ನಿಮ್ಮ ಸ್ವಲ್ಪ ಶಕ್ತಿಯಾಗಿ ಅಥವಾ ಇದು ನಿಮ್ಮ ಪೌಷ್ಟಿಕತೆ ಹೆಚ್ಚು ಉಂಟಾಗಿ ನಿಮ್ಮ ಹತ್ರ ಆ ಮಗು ಆಗೋನು ಮಕ್ಕಳು ಆಗ್ಬೋದು ಅನ್ನುವಂಥ ಒಂದು ಉದ್ದೇಶದಿಂದ ಅದಕ್ಕೆ ನಿಮಗೆ ಕೊಟ್ಟಿರ್ತಾರ. ನೀವು ಯಾರಿಗೆ ಮಾರ್ಕೊಳ್ಬಾರ್ರಿ, ಒಂದು ಇದು ಏನೋ 100 ರೂಪಾಯಿ ಬರ್ತಂತ ಹೋಗಿ ಮಾರೋದು ಬ್ಯಾಡ್ರಿ, ನೀವೇ ತಿನ್ರಿ, ಮಕ್ಕಳಿಗೆ ತಿನ್ನಿಸ್ರಿ, ನೀವು ತಿನ್ನಿಸ್ರಿ. ಅದಕ್ಕಾಗಿ ಈ ಸರ್ಕಾರ ಇನ್ನೂ ಹಲವಾರು ಇಂಥ ಯೋಜನೆಗಳು ಹೆಚ್ಚೆಚ್ಚು, ಯಾಕಂದ್ರೆ ಸರ್ಕಾರ ಹೆಚ್ಚೆಚ್ಚು ತಂದು ನಿಮ್ಗೆ ಒಳ್ಳೇದಾಗಲಿ ಅನ್ನುವಂಥ ಉದ್ದೇಶದಿಂದ ಕೊಡ್ತಾರ. ನೀವು ಇದ್ರ ಸದುಪಯೋಗ ತಗೋಬೇಕಂತ ಹೇಳ್ತಾ ಇದು ಯಾರು ಮಾತನಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮ ಗುರುಮಾತೆಯರಿಗೆ, ಹಿರಿಯರಿಗೂ, ತಮ್ಮ ತಾಯಂದಿರು ಎಲ್ಲರಿಗೂ ವಂದಿಸುತ್ತಾ ಎರಡು ಮಾತುಗಳನ್ನು.